Kalburgi ಯ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಪೊಲೀಸ್ ಠಾಣೆ ಉದ್ಘಾಟಿಸಿದ Police commissioner ಆರ್ ಚೇತನ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂಜೆ. ಠಾಣೆಯನ್ನು ಉದ್ಘಾಟಿಸಿ ಮಾತನಾಡಿದ r Chetan ರವರು, Kalburgi ಜಿಲ್ಲೆಯ ಜನರಿಗೆ ಇನ್ನು ಮುಂದೆ ಭಯ ಬೇಡ. ಕಳ್ಳತನವಾದರೆ ಮತ್ತು ಯಾವುದೇ ಅಹಿತಕರ ಘಟನೆ ನಡೆದರೆ ಕೂಡಲೇ Kalburgi ಯ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಇರುವ ಪೊಲೀಸ್ ಠಾಣೆಗೆ ಹೋಗಿ ದೂರು ಸಲ್ಲಿಸಲು ಅನುಕೂಲ ಮಾಡಿಕೊಡಲಾಗಿದೆ ಎಂದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
Kalburgi ನಗರದ KSRTC bus ಸ್ಟ್ಯಾಂಡ್ನಲ್ಲಿ ನಮ್ಮ ಪೊಲೀಸ್ ಚೌಕಿ ಒಂದು ಹಳೇದಾಗಿತ್ತು. ಅದನ್ನ ಸ್ವಲ್ಪ ರಿಪೇರಿ ಮಾಡ್ತಕ್ಕಂಥದ್ದು ಮತ್ತು ಅದನ್ನು ಸರಿ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇತ್ತು. ಆ ಸಂದರ್ಭದಲ್ಲಿ ಯುನೈಟೆಡ್ ಹಾಸ್ಪಿಟಲ್ ಅವರ ಸಹಯೋಗದೊಂದಿಗೆ ಒಂದು ಪೊಲೀಸ್ನವರು ಇಲ್ಲಿ 24/7 ಇರೋದಕ್ಕೆ ಒಂದು ಚಿಕ್ಕದಾದಂಥ ಒಂದು ಪೊಲೀಸ್ ಚೌಕಿಯನ್ನ ಮಾಡಿ ಇವತ್ತು ಅದನ್ನ ಉದ್ಘಾಟನೆ ಮಾಡಲಾಗಿದೆ. ಇಲ್ಲಿ ಏನಂದ್ರೆ, ನಮ್ಮ ಪೊಲೀಸ್ನವರು ಸಾಕಷ್ಟು ಜನ ಪಬ್ಲಿಕ್ ಓಡಾಡೋದ್ರಿಂದ ದಿನ ಬೆಳಿಗ್ಗೆ ಹೊತ್ತು ಮತ್ತು ರಾತ್ರಿ ಹೊತ್ತು ಎರಡು ಟೈಮ್ ಪ್ರೆಸೆಂಟ್ ಇದ್ದು, ಪೊಲೀಸ್ ನವರು ಇಲ್ಲಿ ಏನು KSRTC bus stand ಒಳಗಡೆ ಸಾರ್ವಜನಿಕರಿಗೆ ಏನಾರ ಮಾಹಿತಿ ಬೇಕಾದ್ರೆ ಅಥವಾ ಅವ್ರಿಗೆ ಏನಾರ ತೊಂದರೆಗಳಾದ್ರೆ ತಕ್ಷಣ ಸ್ಪಂದಿಸೋದಕ್ಕೆ ಮತ್ತು ಯಾವ್ದಾರ ಚಿಕ್ಕ ಕಳ್ಳತನಗಳಾದಾಗ ಅಂತ ಸಂದರ್ಭದಲ್ಲಿ ಅದನ್ನು ಪ್ರಿವೆಂಟ್ ಮಾಡೋದಕ್ಕೂ ಈ ಚೌಕಿ ಅನುಕೂಲ ಆಗುತ್ತೆ. ಅದರಿಂದಾಗಿ ಇವತ್ತು ಅದನ್ನ ನಾವು ಕಾರ್ಯರೂಪಕ್ಕೆ ತಂದಿದ್ದೀವಿ. ಇದು ಆಲ್ರೆಡಿ ಇತ್ತು, ಮತ್ತೊಮ್ಮೆ ಅದನ್ನ ಸರಿ ಮಾಡ್ತೀವಿ. ಅಶೋಕ್ ನಗರ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಅರುಣ್ ಅವರು ಬಹಳ ಮುತುವರ್ಜಿ ವಹಿಸಿ ಇದನ್ನ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತೀನಿ.